ರೋಡ್ ಸೈಡಲ್ಲಿ ಸಾಲಾಗಿ ಒಂದೇ ಥರದ ಮರಗಳನ್ನು ಬೆಳೆದಿದ್ರು. ಹತ್ತಿರ ಹೋಗಿ ನೋಡಿದಾಗ ಈ ಮರಗಳು ರಾಂಬುತಾನ್ ಅಂತ ಗೊತ್ತಾಯಿತು. ನೋಡೋದಕ್ಕೆ ಕೊರೋನಾ ವೈರಸ್ ಥರ ಇದ್ರೂ ಕೂಡ ಲಿಚ್ಚಿಗಿಂತ ಇದು ಕಮ್ಮಿ ಅಲ್ಲ. ನೋಡಿದ ತಕ್ಷಣ ಲಿಚ್ಚಿ ಅಂತ ನಾವೆಲ್ಲರೂ ಕನ್ಫ್ಯೂಸ್ ಆಗ್ತೀವಿ, but it is not litchi, it is rambutan. ಇದರ ಸೈಂಟಿಫಿಕ್ ನೇಮ್ ಬಂದು Nephelium lappaceum. ಈ ಫ್ರೂಟ್ಸು ಫಸ್ಟ್ ಗ್ರೀನ್ ಕಲರ್ ಇದ್ದು ಆಮೇಲೆ ಹಣ್ಣಾದ್ಮೇಲೆ ಇದು ರೆಡ್ ಅಥವಾ ಯೆಲ್ಲೋ ಕಲರ್ ಆಗುತ್ತೆ. ಇಲ್ಲಿ ನನ್ನ ಹತ್ರ ಕೆಲವೊಂದು ಯೆಲ್ಲೋ ಕಲರ್ ರಾಂಬುಟಾನ್ ಹಣ್ಣುಗಳಿದೆ. ಈ ಫ್ರೂಟ್ಸ್ಗಳನ್ನು ನಾವು ಸೇವಿಸೋದ್ರಿಂದ ಇದು ಡಯಾಬಿಟೀಸ್ ಮತ್ತು ಲೋ ಬ್ಲಡ್ ಪ್ರೆಷರ್ನ ಕಮ್ಮಿ ಮಾಡುತ್ತೆ ಆ್ಯಂಡ್ ನಮ್ಮ ಡೈಜೆಸ್ಟಿವ್ ಫಂಕ್ಷನ್ನ ಜಾಸ್ತಿ ಮಾಡುತ್ತೆ. ಈ ಫ್ರೂಟ್ಸ್ಗಳನ್ನು ನೀವು ಮಿಡಲಿಂದ ಒಂದು ಸಣ್ಣ ಕಟ್ ಹಾಕಬೇಕು. ಆಮೇಲೆ ಸ್ಲೈಟಾಗಿ ಇದನ್ನು ಎಳೆದ್ಬಿಟ್ರೆ ಸೇಮ್ ಲಿಚಿ ಥರ ಒಂದು ವೈಟ್ ಆಗಿರುವಂತಹ ಒಂದು ಫ್ರೂಟ್ ನಮಗೆ ಸಿಗುತ್ತೆ. ಇದ್ರ ಒಳಗಡೆ ಇದ್ರ ಸೀಡ್ ಇರುತ್ತೆ. ಫಸ್ಟ್ ನಾವು ಈ ಫ್ರೂಟ್ನ ತಿನ್ಕೋಬೇಕು. ವಾವ್, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಫ್ರೂಟ್. ಆ್ಯಂಡ್ then ಸಿಗೋವಂತಹ ಈ ಸೀಡನ್ನ ನಾವು ಒಂದೆರಡು ದಿನ ಡ್ರೈ ಮಾಡಿ ಆರಾಮ್ಸೆ ಮತ್ತೆ ಪ್ರಾಪಗೇಟ್ ಮಾಡ್ಕೋಬೋದು. So okay, bye bye.